ನಮಸ್ಕಾರ ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಿಮ್ಮ ಫ್ಯಾಮ್ಲಿ ಫ್ರೆಂಡ್ಸ್ಗೆ ಎಲ್ಲರಿಗೂ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಇವತ್ತು ನಾನು coconet ರೈಸ್ ಯಾವ ರೀತಿ ಮಾಡೋದಂತ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಬನ್ನಿ ಹಾಗಾದರೆ ಮಾಡೋಣ. ಇಲ್ಲಿ ನೋಡಿರಿ, ಮೂರಿಂದ ನಾಲ್ಕು ಟೇಬಲ್ ಸ್ಪೂನ್ ಎಣ್ಣೆನ ಹಾಕ್ಕೊಳ್ಳಿ. ಒಂದು ಟೇಬಲ್ ಸ್ಪೂನು ತುಪ್ಪನ ಹಾಕ್ಕೊಂಡಿದ್ದೀನಿ. ಅದಕ್ಕೇ ಈಗ ಕಾದ ನಂತರ ಸಾಸಿವೆನ ಹಾಕಿ ಚಟಪಟ ಅಂತ ಸಿಡಿಸ್ಕೊಳ್ಳಿ. ಆ ನಂತರ ಇಲ್ಲಿ ಅದಕ್ಕೆ ಜೀರಿಗೆಯನ್ನು ಹಾಕ್ಕೊಳ್ಳಿ. ನೋಡಿರಿ, ಇಲ್ಲಿ ನಾವು ಇದು ಬೆಳ್ಳುಳ್ಳಿ ಆಗಲಿ ಈರುಳ್ಳಿ ಆಗಲಿ ಯಾವುದನ್ನು ಬಳಸ್ತಾ ಇಲ್ಲ. ಈರುಳ್ಳಿ ಬೆಳ್ಳುಳ್ಳಿ ತಿನ್ನಲಾರ್ದವ್ರಿಗೆ ಬೆಸ್ಟ್ ರೈಸ್ ಇದು ಅಂತ ಹೇಳ್ಬೋದು. ನಾವೀಗ ಇದಕ್ಕೆ ಕ ಉದ್ದಿನಬೇಳೆನ ಹಾಕ್ಕೊಳ್ಳೋಣ. ಉದ್ದಿನಬೇಳೆ ಹಾಕ್ಕೊಂಡಿದ ನಂತರ ಇದಕ್ಕೆ ಕಡಲೆಬೇಳೆನೂ ಸಹ ಹಾಕ್ಕೊಳ್ಳಿ. ಆ ನಂತರ ಇದಕ್ಕೆ ಶೇಂಗಾ ಬೀಜನ ಹಾಕ್ಕೊಳ್ಳಿ. ಮತ್ತು ಶೇಂಗಾ ಬೀಜ ಹಾಕಿದ ನಂತರ ಗೋಡಂಬಿನ ಹಾಕ್ಕೊಂಡು ಆನಂತರ ಒಂದು ಎರಡು ಕಡ್ಡಿ ಕರಿಬೇವನ್ನು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳಿ, ಒಂದು ಸ್ವಲ್ಪ ಕೈ ಆಡಿಸಿ. ಆನಂತರ ಇದಕ್ಕೆ ಮೆಣಸಿನ್ಕಾಯಿ ಹಾಕ್ಕೊಳ್ಳಿ. ನಿಮಗೆಲ್ಲ ಗ್ರೀನ್ ಮೆಣಸಿನ್ಕಾಯಿನೇ ಹಾಕ್ಕೊಳ್ಳಿ. ನಾನಿಲ್ಲಿ ಕಲರ್ಫುಲ್ಲಾಗಿ ರೈಸ್ ಕಲರ್ಫುಲ್ಲಾಗಿ ಕಾಣಲಿ ಅನ್ನೋದಕ್ಕೋಸ್ಕರ ಇಲ್ಲಿ ನಾನು ರೆಡ್ ಕಲರ್ ಅಂದರೆ ಕೆಂಪು ಮೆಣಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ನೋಡಿ, ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಗೋಡಂಬಿ, ಶೇಂಗಾ ಬೀಜ, ಮೆಣಸಿನ್ಕಾಯಿ ಸ್ವಲ್ಪ ಫ್ರೈ ಆಗಲಿ. ಈಗ ಇದು ಫ್ರೈ ಆಗಿದೆ ನೋಡಿರಿ. ಈಗ ನಾವು ಕಾಯಿ ತುರಿಯನ್ನು ಹಾಕ್ಕೊಳ್ಳೋಣ, ಅಂದರೆ ಹಸಿ ಕೊಬ್ಬರಿ. ಹಸಿ ಕೊಬ್ಬರಿಯನ್ನು ಹಾಕ್ಕೊಂಡು ಚೆನ್ನಾಗಿ ಬಾಡಿಸ್ಕೊಳ್ಳಿ. ಕೊಬ್ಬರಿ ಹಾಕಿದ ನಂತರ ಹೆ ಭಾಳ ಹೊತ್ತು ಫ್ರೈ ಮಾಡೋಕ್ಕೆ ಹೋಗಬೇಡಿ, ಹಾಗೆ ಗ್ಯಾಸ್ನ ಜೋರು ಇಡಬೇಡಿ. ಸ್ವಲ್ಪ ಸ್ಲೋ ಇದರಲ್ಲೇ ಉರಿಯಲ್ಲೇ ಬೇಯಿಸ್ಕೊಳ್ಳಿ, ಇಲ್ಲಾಂದರೆ ಸೀದೋಗ್ಬಿಡುತ್ತೆ ಅದು. ನೋಡಿ, ಅಲ್ಲಿ ಸೈಡಲ್ಲೆಲ್ಲ ಕೊಬ್ಬರಿ ಯಾವ ರೀತಿಯಾಗಿ ಎಣ್ಣೆ ಬಿಡ್ತಾ ಇದೆ ನೋಡಿ. ಹಾಗಾಗಿ ಇಷ್ಟಿದ್ರೆ ಸಾಕು, ಭಾಳ ಹೊತ್ತು ಫ್ರೈ ಮಾಡಬೇಡಿ, ಸೀದೋಗೋ ಚಾನ್ಸಸ್ ಭಾಳ ಇರುತ್ತೆ. ಈಗ ಇದು ರೆಡಿಯಾಗಿದೆ ಅಲ್ವಾ, ಇದಕ್ಕೆ ನಾವೀಗ ಒಂದು ಪ್ಲೇಟ್ ಅನ್ನನ ಹಾಕ್ಕೊಳ್ಳೋಣ. ನೋಡಿ, ಇಲ್ಲಿ ಒಂದು ಪ್ಲೇಟ್ ಅನ್ನನ ಹಾಕ್ಕೊಂಡಿನಿ. ಅನ್ನ ನೋಡಿರಿ ವೈಟ್ ಕಲರ್ ಇರ್ತೈತಿ, ಕರಿಬೇವು ಗ್ರೀನ್ ಕಲರು, ಮೆಣಸಿನ್ಕಾಯಿ ಕೆಂಪು ಕಲರು. ಹಾಗಾಗಿ ನಾನು ರೈಸು ತುಂಬ ಕಲರ್ಫುಲ್ಲಾಗಿ ಕಾಣಲಿ ಅನ್ನೋದಕ್ಕೋಸ್ಕರ ಕೆಂಪು ಮೆಣಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ಇವಾಗಲೇ ನೀವು ಸ್ವಲ್ಪ ಇದು ರುಚಿಗೆ ತಕ್ಕಷ್ಟನ ಉಪ್ಪನ್ನು ಹಾಕ್ಕೊಳ್ಳಿ. ಅನ್ನ ಬೇಯಿಸುವಾಗ ನಾವು ಉಪ್ಪು ಹಾಕ್ಕೊಂಡಿರ್ತೀವಲ್ಲ, ಹಾಗಾಗಿ ಈಗ ನೋಡಿಕೊಂಡು ಸ್ವಲ್ಪ ಹಾಕ್ಕೊಂಡು ಚೆನ್ನಾಗಿ ರೈಸ್ನ ಕಲಸ್ಕೊಳ್ಳಿ. ನೋಡಿರಿ, ಕಲಿಸ್ತಾ ಇರಬೇಕಾದ್ರೆ ನೋಡಿರಿ ಇಲ್ಲಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿ ಬರುತ್ತೆ, ಬಂದಿತ್ತು ನೋಡಿರಿ.
ಲಂಚ್ ಬಾಕ್ಸ್ಗೂ ಬ್ರೇಕ್ಫಾಸ್ಟ್ಗೂ ಎಲ್ಲದಕ್ಕೂ ಸೈ ನೋಡಿರಿ. ಈ ರೀತಿಯಾಗಿ ಚೆನ್ನಾಗಿ ಬಾಡಿಸ್ಕೊಳ್ಳಿ. ಈಗ ನೋಡಿ ರೆಡಿಯಾಗಿ ನೋಡಿರಿ ಎಷ್ಟು ಚಂದ ಕಾಣಕತ್ತೈತಿ. ಈಗ ಅದಕ್ಕನ್ನು ನಾವು ಸರ್ವ್ ಮಾಡ್ಕೊಳ್ಳೋಣ. ಈಗ ರೈಸ್ ರೆಡಿಯಾಗಿದೆ ಅಲ್ವಾ ನೋಡಿ, ಒಂದು ಬಟ್ಲಿಗೆ ಹಾಕ್ಕೊಂಡು ನಾನಿಲ್ಲಿ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಬಿಸಿ ಬಿಸಿ ಅನ್ನ ಭಾಳ ಬೇಗನೆ ಮಾಡ್ಕೋಬೋದು, ಒಂದು ಐದು ನಿಮಿಷದೊಳಗನೆ ರೈಸ್ ಒಂದು ಕಡೆ ಇಟ್ಟು ಇದು ಎಲ್ಲ ಪದಾರ್ಥಗಳನ್ನು ನಾವು ಫ್ರೈ ಮಾಡೋಷ್ಟರಲ್ಲಿ ಆ ಕಡೆ ರೈಸನ್ನು ಆಗಿರುತ್ತೆ, ಇದು ಫ್ರೈನೂ ಆಗಿರ್ತವೆ. ಕಡಲೆಬೇಳೆ, ಉದ್ದಿನಬೇಳೆ ಇವೆಲ್ಲವೂ ಫ್ರೈ ಆಗಿರ್ತವೆ. ಹಾಗೆಯೇ ಅದು ಫ್ರೈ ಆದ ತಕ್ಷಣವೇ ಬಿಸಿ ಬಿಸಿ ಅನ್ನನ ಈ ರೀತಿಯಾಗಿ ಕಲಸಿ ಲಂಚ್ ಬಾಕ್ಸ್ಗೆ ಮಕ್ಕಳಿಗೆ ಅಥವಾ ದೊಡ್ಡವ್ರಿಗೆ ಅಥವಾ ಹಾಕ್ಕೊಟ್ರೆ ಚೆನ್ನಾಗಿರುತ್ತೆ, ಟೇಸ್ಟ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ ನೋಡಿ. ನಾನಿಲ್ಲಿ ಸ್ವಲ್ಪ ಹೋಟೆಲ್ ಸ್ಟೈಲ್ನಾಗ ಕೊಡ್ತಾರಲ್ಲ ಈಗ ಪಲಾವು ಅದು ಆ ರೀತಿಯಾಗಿ ಆ ರೀತಿ ಮಾಡ್ಕೊಳ್ಳೋಣ ಅಂಥೇಳಿ ನೋಡಿಲ್ಲಿ ಆ ರೀತಿಯಾಗಿ ಒಂದು ಸಲ ಸ್ವಲ್ಪ ಡಿಸೈನ್ ಮಾಡ್ತಾಯಿದ್ದೀನಿ ನೋಡಿರಿ ರೈಸ್ಗೆ. ವಾವ್, ನೋಡಿರಿ ಎಷ್ಟು ಚೆನ್ನಾಗಿ ಬಂತು ಅಲ್ವಾ. ಇದಕ್ಕಿನ್ನ ಸ್ವಲ್ಪ ಡೆಕೋರೇಷನ್ ಮಾಡಿಬಿಡೋಣ, ಅಂದ್ರೆ ಸ್ವಲ್ಪ ಕಲರ್ಫುಲ್ಲಾಗಿ ಚೆನ್ನಾಗಿ ಕಾಣುತ್ತೆ. ಕೆಂಪದೊಂದು ಮೆಣಸಿನ್ಕಾಯಿ ಇಡ್ರಿ, ಆಮೇಲೆ ಒಂದು ಗೋಡಂಬಿನ ಇಡ್ರಿ, ಆನಂತರ ಕರಿಬೇವನ್ನು ಹಾಂ ಇಡ್ತಾಯಿದ್ದೀನಿ ನೋಡಿರಿ. ಒಂದು ಕಡ್ಡಿ ಕರಿಬೇವನ್ನ ಇಡ್ತಾಯಿದ್ದೀನಿ, ಸ್ವಲ್ಪ ಚೆನ್ನಾಗಿ ಕಾಣಲಿ ಅಂತ ಅಷ್ಟೇ, ಮತ್ತು ಬೇರೆ ಏನಿಲ್ಲ. ಟೇಸ್ಟ್ ಅಂತೂ ಚೆನ್ನಾಗಿತ್ತು. ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ವಿಡಿಯೋ ನೋಡಿದ್ದಕ್ಕೆ thank you.